ಶ್ರೀರಾಮ ಸಮರ್ಥ. ಮೇ 4. ಸತ್ಸಂಗತಿಯಲ್ಲಿರಬೇಕು. ಯಾವಾಗಲೂ ಸಂತರ ಸಹವಾಸದಲ್ಲಿಯೇ ಇರಬೇಕು. ಪರಮಾರ್ಥದಲ್ಲಿ ಸಂತರ ಅಧಿಷ್ಠಾನವು ಅವಶ್ಯವಿರುತ್ತದೆ. ಸಂತರು ನಮ್ಮ ಹತ್ತಿರವೇ ಇರುತ್ತಾರೆ. ಅವರನ್ನು ನೋಡಲಿಕ್ಕೆ ಬೇರೆ ಎಲ್ಲಿಯೂ ಹೋಗಬೇಕಾಗಿಲ್ಲ. ಚಿತ್ತವು ಶುದ್ಧವಿರದಿದ್ದರೆ ಅವರ ಹತ್ತಿರ ಹೋಗಿ ಪ್ರಯೋಜನವೇನು? ಅವರನ್ನು ನಾವು ದೇಹದಲ್ಲಿ ನೋಡಬಾರದು. ಸಂತರೇನೂ ದೇಹದಲ್ಲಿರುವುದಿಲ್ಲ. ಅವರು ತಾವು ಹೇಳುವ ಸಾಧನೆಯಲ್ಲಿರುತ್ತಾರೆ. ನಾವು ವಿಷಯ ಲಾಲಸೆ ಬಿಡದ ಹೊರತು ಅವರ ಭೆಟ್ಟಿಯಾಗಲು ಶಕ್ಯವಿಲ್ಲ. ಸಂತರ ಕಡೆಗೆ ಒಬ್ಬ ಕಳ್ಳನು ಹೋದರೆ ಅವನಿಗೆ ಅವರ ನಿಜವಾದ ಭೆಟ್ಟಿಯಾಗುವುದೇ? ಅವನು ಯಾವ ಉದ್ದೇಶದಿಂದ ಹೋಗುತ್ತಾನೋ ಅದಕ್ಕನುಸಾರ ಬಹಳವೆಂದರೆ ಅವನಿಗೆ ಕಳವು ಮಾಡಲು ಸಾಧ್ಯವಾಗಬಹುದು. ಆದರೆ ಸಂತರಿಂದ ನಿಜವಾಗಿ ಸಂಪಾದಿಸಬೇಕಾದದ್ದನ್ನು ಅವನು ಸಂಪಾದಿಸಬಹುದೇ? ಒಂದು ವೇಳೆ ನಾವು ಚಿತ್ತಶುದ್ಧಿ ಮಾಡಿಕೊಂಡು ಹೋದರೆ ನಮಗೆ ಅವರ ಭೆಟ್ಟಿಯಾಗುತ್ತದೆ. ಹಾಗೂ ಭೆಟ್ಟಿಯಾದ ನಂತರ ಯಾವುದು ತ್ರಿಭುವನದಲ್ಲಿ ಪ್ರಾಪ್ತವಾಗುವುದಿಲ್ಲವೋ ಅದನ್ನು ಅವರು ನಮಗೆ ಕೊಡುತ್ತಾರೆ. ಒಬ್ಬ ಸಂತರ ಹತ್ತಿರ ಒಬ್ಬನು ಯಾವಾಗಲೂ ದರ್ಶನಕ್ಕೆ ಹೋಗುತ್ತಿದ್ದನು. ಅಲ್ಲಿ ಬೇರೆಯವರು ಬಹಳಷ್ಟು ಜನರು ಇರುತ್ತಿದ್ದರು. ಆದರೆ ಅವನು ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ಯಾರು ಏನೇ ಕೇಳಿದರೂ ಉತ್ತರಿಸುತ್ತಿರಲಿಲ್ಲ. ಯಾವಾಗಲೂ ಅವನ ಮುಖವು ಖಿನ್ನವಾಗಿರುತ್ತಿತ್ತು. ಯಾರಿಗೂ ಅವನೊಂದಿಗೆ ಮಾತನಾಡಬೇಕೆನಿಸುತ್ತಿರಲಿಲ್ಲ. ಹೀಗೆ ಕೆಲವು ದಿನಗಳು ಕಳೆದವು. ಮುಂದೆ ಒಂದು ದಿವಸ ಸದ್ಗುರುಗಳು, ನನ್ನ ಆ ಹುಚ್ಚನು ಎಲ್ಲಿರುತ್ತಾನೆ, ಅವನು ಇಂದೇಕೆ ಬರಲಿಲ್ಲ ಎಂದು ಕೇಳಿದರು. ಅವನು ಈ ಮಾತುಗಳನ್ನು ಕೇಳಿ ಆನಂದದಿಂದ ಕುಣಿಯತೊಡಗಿದನು. ಹಾಗೂ ಅಲ್ಲಿಂದ ಹೊರಟು ಹೋದವನು ಮತ್ತೆ ಬರಲೇ ಇಲ್ಲ. ಅವನು ಮತ್ತೇಕೆ ಬಂದಾನು? ಗುರುಗಳು ಒಂದು ಬಾರಿ ತನ್ನನ್ನು ನನ್ನವನು ಎಂದು ಅನ್ನುವುದನ್ನೇ ಶಿಷ್ಯನು ಸಂಪಾದಿಸುವುದಿರುತ್ತದೆ. ಈ ವಿಚಾರವನ್ನು ಆ ಮನುಷ್ಯನು ಅರಿತುಕೊಂಡದ್ದರಿಂದ ಅವನ ಕಾರ್ಯ ಪೂರ್ಣವಾಯಿತು. ಗುರುಗಳು ನಿಮಗೆ ನೀವು ನನ್ನವರಾಗಿರಿ ಎಂದು ಅನ್ನುತ್ತಿರುವಾಗಲೂ ನೀವು ಅವರನ್ನು ಗುರುತಿಸುವುದೇ ಇಲ್ಲ. ಏಕೆಂದರೆ ನೀವು ವಿಷಯವನ್ನು ಜೊತೆಗೆ ತೆಗೆದುಕೊಂಡು ಬಂದಿರುತ್ತೀರಿ ಹಾಗೂ ವಿಷಯ ಪ್ರಾಪ್ತಿ ಆಗಬೇಕೆಂಬ ಉದ್ದೇಶವು ನಿಮ್ಮ ಮನಸ್ಸಿನಲ್ಲಿರುತ್ತದೆ. ಇದಕ್ಕೆ ಬದಲಾಗಿ ಗುರುಗಳು ನಿಮಗೆ ನಿವೃತ್ತಿ ಕೊಡುತ್ತಾರೆ. ನಿವೃತ್ತಿ ಕೊಡುವುದರಿಂದ ವಿಷಯಪ್ರಾಪ್ತಿ ಆಗಬೇಕೆಂಬ ಸ್ಮರಣೆಯೇ ಹೋಗುತ್ತದೆ. ಯಾವ ರೀತಿ ನೀರಡಿಕೆಯಾದಾಗ ನೀರು ಬೇಕೆನಿಸುತ್ತದೆಯೋ ಅದೇ ನೀರನ್ನು ಹೊಟ್ಟೆ ತುಂಬ ಕುಡಿದ ಮೇಲೆ ಬೇಡವೆನಿಸುತ್ತದೆ. ಅಂದರೆ ಅದರ ನಿವೃತ್ತಿಯಾಗುತ್ತದೆ. ಆದರೆ ಈ ಎಲ್ಲ ಸಂಗತಿಗಳ ಮೇಲೆ ಇಂದು ನಮ್ಮ ವಿಶ್ವಾಸವಿರುವುದಿಲ್ಲ. ಈ ವಿಶ್ವಾಸ ಉಂಟಾಗಲು ಭಗವಂತನ ನಾಮಸ್ಮರಣೆ ಮಾಡಬೇಕು. ನಾಮದಿಂದ ಚಿಂತೆಯಿಲ್ಲದಂತಾಗುತ್ತದೆ ಹಾಗೂ ಮನಸ್ಸಿನ ತಳಮಳವು ಶಾಂತವಾಗುತ್ತದೆ. ಮನಸ್ಸು ನಮಗೆ ವಿಷಯದ ಕಾಣಿಕೆ ನೀಡುತ್ತಿರುವಾಗ ನಾವು ಅದಕ್ಕೆ ನಾಮದ ಕಾಣಿಕೆ ಸಮರ್ಪಿಸಬೇಕು. ನಾವು ನಮ್ಮ ಅಂತಃಕರಣಕ್ಕೆ ನಾಮದ ಝಳವನ್ನು ತಾಗಿಸಬೇಕು. ಅದರಿಂದ ಅಂತಃಕರಣವು ಕುದಿಯತೊಡಗಿತೆಂದರೆ ಅದರಲ್ಲಿಯ ದೋಷಗಳು ಮೇಲೆ ಬರುತ್ತವೆ. ಅವುಗಳನ್ನು ತೆಗೆದುಹಾಕಿದರೆ ಅಂತಃಕರಣವು ಶುದ್ಧವಾಗುತ್ತದೆ. ಶುದ್ಧ ಅಂತಃಕರಣದಿಂದ ನಾಮವನ್ನು ತೆಗೆದುಕೊಂಡರೆ ಭಗವಂತನ ಕೃಪೆಯ ಅನುಭವ ಬರುತ್ತದೆ. ನಾಮದಿಂದಲೇ ಅಂತರಂಗವು ಶುದ್ಧವಾಗುತ್ತದೆ. ನಾಮದಿಂದಲೇ ಮನಸ್ಸು ಅಂತರ್ಮುಖವಾಗಿ ಸ್ಥಿರವಾಗುತ್ತದೆ. ಇಂದಿನ ಮುಖ್ಯ ವಿಚಾರ, ಸಂತರು ಹೇಳಿದ್ದನ್ನು ಮಾಡುವುದೇ ಅವರ ನಿಜವಾದ ಸೇವೆಯಾಗಿರುತ್ತದೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.